Heartfulness ಆಂತರಿಕ ಸಂಪರ್ಕದ ಅಭ್ಯಾಸವು ಮೂರು ಧ್ಯೇಯೋಕ್ತಿಗಳನ್ನು ಹೊಂದಿದೆ. ಇವು ಅಂತರ್ಸಂಪರ್ಕ ಗಳಿಸುವ ಮತ್ತು ಧ್ಯಾನಾಭ್ಯಾಸದ ಗುರಿಯನ್ನು ಸದಾ ಅನುಸರಿಸುವಂತೆ ತಿಳಿಸುವ ಉದ್ದೇಶವನ್ನು ಹೊಂದಿವೆ. ಯಾವುದೇ ಅಭ್ಯಾಸದಲ್ಲಿ ಬಹುಶಃ ಸಾಧ್ಯವಾದಷ್ಟು ಅತ್ಯುನ್ನತ ಗುರಿಯನ್ನು ಇರಿಸಿಕೊಳ್ಳುವುದು ಬುದ್ಧಿವಂತಿಕೆಯ ಲಕ್ಷಣವಾಗಿದೆ. ನಮಗೆ ಕಲ್ಪಿಸಿಕೊಳ್ಳಲು ಸಾಧ್ಯವಾಗುವ ಅತ್ಯುನ್ನತ ಗುರಿ ಯಾವುದು? ಕೆಲವರು ಪ್ರಜ್ಞೆಯ ಅತ್ಯುತ್ಕೃಷ್ಟ ವಿಕಾಸದಲ್ಲಿ ಶಾಂತಿ ಮತ್ತು ಆನಂದಗಳು ಇರುತ್ತವೆ ಎಂದು ಹೇಳುತ್ತಾರೆ. ಕೆಲವರು ನಿಮ್ಮ ವಾಸ್ತವತೆಯನ್ನು ಅರಿಯುವುದು ಎನ್ನುತ್ತಾರೆ. ಕೆಲವರು ಸೃಷ್ಟಿಯ ಮೂಲವನ್ನು ತಲುಪುವುದು ಎನ್ನುತ್ತಾರೆ. ಕೆಲವರು ಅದನ್ನು ದೇವರು ಎನ್ನುತ್ತಾರೆ. ಇನ್ನು ಕೆಲವರು ಅದನ್ನು ಸರ್ವವ್ಯಾಪಿಯಾದ ಶಕ್ತಿ ಎನ್ನುತ್ತಾರೆ. ಇದು ಎಲ್ಲ ಗುರಿಗಳ ರಾಜ. ಅಂತೆಯೇ heartfulness ಆಂತರಿಕ ಸಂಪರ್ಕದ ಅಭ್ಯಾಸವನ್ನು ಅದ್ವಿತೀಯವಾದುದು ಎನ್ನುತ್ತಾರೆ. ಆಂತರಿಕ ಸಂಪರ್ಕದ ಅಭ್ಯಾಸದಲ್ಲಿರುವ ಮೂರು ಉಕ್ತಿಗಳು: ಹೇ ಪ್ರಭು, ನೀವೇ ನಮ್ಮ ಜೀವನದ ನಿಜವಾದ ಗುರಿ. ನಾವಿನ್ನೂ ನಮ್ಮ ಉನ್ನತಿಗೆ ತಡೆಯಾದ ಇಚ್ಛೆಗಳ ದಾಸರಾಗಿದ್ದೇವೆ. ನೀವೇ ನಮ್ಮನ್ನು ಆ ಹಂತಕ್ಕೆ ಒಯ್ಯುವ ಏಕಮಾತ್ರ ಶಕ್ತಿ ಮತ್ತು ದೈವ. ಈ ಮೂರು ಹೇಳಿಕೆಗಳು ಗುರಿಯನ್ನು ವಿವರಿಸುತ್ತವೆ. ನಂತರ ನಮ್ಮ ಹಾದಿಗೆದುರಾಗುವ ಅಡೆತಡೆಗಳನ್ನು ಗುರುತಿಸಿ ಸ್ವೀಕರಿಸುತ್ತವೆ ಮತ್ತು ಕೊನೆಯಲ್ಲಿ ಯಶಸ್ವಿಯಾಗಲು ಗುರಿಯನ್ನೇ ಏಕಮಾತ್ರ ಮಾಧ್ಯಮವಾಗಿ ಗುರುತಿಸುತ್ತದೆ. ಆಂತರಿಕ ಸಂಪರ್ಕದ ಅಭ್ಯಾಸವನ್ನು ಬೆಳಗ್ಗೆ ಕೆಲವು ನಿಮಿಷಗಳ ಕಾಲ, ನಾವು ಎದ್ದಾಗ 8ರಿಂದ 10 ನಿಮಿಷಗಳ ಕಾಲ ಮತ್ತು ರಾತ್ರಿ ಮಲಗುವ ಮುನ್ನ ಮಾಡುವಂತೆ ಸೂಚಿಸಲಾಗುತ್ತದೆ. ಬೆಳಗ್ಗೆ ನಿಮ್ಮ ಕಣ್ಣುಗಳನ್ನು ಸುಮ್ಮನೆ ಮುಚ್ಚಿಕೊಳ್ಳಿ ಮತ್ತು ಈ ಮೂರು ಉಕ್ತಿಗಳನ್ನು ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ಇವನ್ನು ಯಾಂತ್ರಿಕವಾಗಿ ಉಚ್ಚರಿಸದಿರಲು ಪ್ರಯತ್ನಿಸಿ, ಬದಲಾಗಿ ಭಾವಪೂರ್ಣವಾಗಿ ಹೇಳಿಕೊಳ್ಳಿ. ರಾತ್ರಿ ಮಲಗುವ ಸಮಯದಲ್ಲಿ ಆರಾಮಾಗಿ ಕುಳಿತುಕೊಂಡು ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಮೃದುವಾಗಿ, ಮೌನವಾಗಿ ಮತ್ತು ನಿಧಾನವಾಗಿ ಈ ಉಕ್ತಿಗಳನ್ನು ನಿಮ್ಮ ಮನಸ್ಸಿನಲ್ಲಿ ಪುನರಾವರ್ತಿಸಿ.
ಹೇ ನಾಥ, ನೀವೇ ನಮ್ಮ ಮಾನವ ಜೀವನದ ನಿಜವಾದ ಗುರಿ. ನಾವಿನ್ನೂ ನಮ್ಮ ಉನ್ನತಿಗೆ ತಡೆಯಾದ ಇಚ್ಛೆಗಳ ದಾಸರಾಗಿದ್ದೇವೆ. ನೀವೇ ನಮ್ಮನ್ನು ಆ ಹಂತಕ್ಕೆ ಕರೆದೊಯ್ಯಬಲ್ಲ ಏಕಮಾತ್ರ ಶಕ್ತಿ ಮತ್ತು ದೈವ. ನಿಮ್ಮನ್ನು ಗಮನಿಸಿಕೊಳ್ಳಲು ಸಾಧ್ಯವಾಗುವಂತೆ ಪದಗಳನ್ನು ಮೀರಿದ ಭಾವನೆಯಲ್ಲಿ ತಲ್ಲೀನರಾಗಿ. ಮತ್ತೊಮ್ಮೆ ನೀವು ಉಕ್ತಿಗಳನ್ನು ಅವುಗಳ ಅರ್ಥ ತಾನಾಗಿ ಪ್ರಕಟವಾಗುವಂತೆ ಪುನಃ ಹೇಳಿಕೊಳ್ಳಿ. ಅವುಗಳ ನಿಜವಾದ ಅರ್ಥದ ಮೇಲೆ 10ರಿಂದ 15 ನಿಮಿಷಗಳ ಕಾಲ ಧ್ಯಾನಿಸಿ. ಮಲಗುವ ಮುನ್ನ ಪ್ರಾರ್ಥನಾಪೂರ್ವಕವಾದ ಧ್ಯಾನದ ಸ್ಥಿತಿಯಲ್ಲಿ ಕರಗಲು ಯತ್ನಿಸಿ. ಈ ಆಂತರಿಕ ಸಂಪರ್ಕದ ಅಭ್ಯಾಸವು ನಮಗೆ ದಿನವಿಡೀ ಶಾಂತವಾಗಿ ಹಗುರವಾಗಿರಲು ಮತ್ತು ರಾತ್ರಿಯಲ್ಲಿ ಚೆನ್ನಾಗಿ ನಿದ್ರಿಸಲು ಸಹಾಯ ಮಾಡುತ್ತದೆ.